Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಕ್ಷಯ ತೃತೀಯ ದಿನ ಈ ಸರಳವಾದ ಬಟ್ಟೆ ಗಂಟಿನ ಉಪಾಯ ಮಾಡಿ, ನಿಮ್ಮ ಕನಸು ನನಸಾಗ್ಬಿಡುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಪ್ರತಿ ವರ್ಷ ಅಕ್ಷಯ ತೃತೀಯ ಹಬ್ಬವನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತೆ. ಈ ದಿನ ಜನರು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿಸ್ತಾರೆ ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾರೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನವನ್ನ ಬಹಳ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಈ ದಿನ ಶುಭ ಮುಹೂರ್ತವನ್ನ ನೋಡದೆ ನಿಶ್ಚಿತಾರ್ಥ, ವಿದ್ಯಾರಂಭ, ಗೃಹ ಪ್ರವೇಶ, ಮುಂಡನ ಇತ್ಯಾದಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬಹುದು. ಅಕ್ಷಯ ತೃತೀಯ ದಿನದಂದು ಮಾಡುವ ಶುಭ ಕಾರ್ಯಗಳು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ತರುತ್ತವೆ ಅಂತ ಹೇಳಲಾಗುತ್ತೆ. ಆದ್ರೆ ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿಯನ್ನ ಜನ ತಪ್ಪದೇ ಖರೀದಿ ಮಾಡ್ತಾರೆ. ನೀವು ಕೂಡ ಸಾಧ್ಯವಾದಲ್ಲಿ ಇದನ್ನ ಖರೀದಿ ಮಾಡಿ. ಇಲ್ಲ ನಿಮ್ ಹತ್ರ ಅಷ್ಟು ದುಡ್ಡಿಲ್ಲ ಅಂತಾದಲ್ಲಿ ಹೊಸ ಬಟ್ಟೆಯನ್ನ ಖರೀದಿ ಮಾಡಿ. ಅದು ಸಾಧ್ಯವಿಲ್ಲ ಅಂತಾದಲ್ಲಿ ಒಂದು ಹೂವನ್ನಾದ್ರೂ ಖರೀದಿ ಮಾಡಿ ದೇವರಿಗೆ ಅರ್ಪಿಸಿ. ಇವೇ ನಿಮಗೆ ಮುಂದಿನ ದಿನಗಳಲ್ಲಿ ಸಮೃದ್ಧಿಯನ್ನ ತಂದುಕೊಡುತ್ತೆ. ಅಷ್ಟಕ್ಕೂ ಈ ದಿನ ಜನ ಚಿನ್ನ ಬೆಳ್ಳಿಯನ್ನ ಯಾಕೆ ಖರೀದಿ ಮಾಡ್ತಾರೆ ಗೊತ್ತಾ? ಅದಕ್ಕೂ ಒಂದು ಪೌರಾಣಿಕ ಕಥೆ ಇದೆ. ಅದನ್ನ ಈ ವಿಡಿಯೋದಲ್ಲಿ ನಾವು ಮುಂದೆ ಹೇಳ್ತಾ ಇದ್ದೀವಿ. ಜೊತೆಗೆ ಈ ದಿನ ನೀವು ಮಾಡ್ಲೇಬೇಕಾಗಿರುವ ಒಂದು ದೊಡ್ಡ ಚಮತ್ಕಾರಿ ಉಪಾಯವನ್ನು ಹೇಳ್ತಾ ಇದ್ದೀವಿ. ಇವೆಲ್ಲ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಮೊದ್ಲಿಗೆ ಅಕ್ಷಯ ತೃತೀಯ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಅಕ್ಷಯ ಅಂದ್ರೆ ಅದು ಎಂದಿಗೂ ಖಾಲಿಯಾಗದ ಅಥವಾ ನಾಶವಾಗದೇ ಉಳಿಯುವುದು ಅಂತ ಅರ್ಥ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೀವು ದೀರ್ಘಕಾಲದವರೆಗೆ ಕೆಲವು ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಯೋಚಿಸ್ತಾ ಇದ್ರೆ ಅಕ್ಷಯ ತೃತೀಯಕ್ಕಿಂತ ಉತ್ತಮವಾದ ದಿನ ಮತ್ತೊಂದಿಲ್ಲ ಅಂತ ಹೇಳಲಾಗುತ್ತೆ. ಈ ದಿನದಂದು ಶುಭ ಕಾರ್ಯವನ್ನ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದ ದೊರೆಯುತ್ತೆ ಹಾಗೂ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತೆ. ಅಕ್ಷಯ ತೃತೀಯ ದಿನದಂದು ಸತ್ಯಯುಗ ಮತ್ತು ತ್ರೇತಾಯುಗ ಪ್ರಾರಂಭವಾಯಿತು ಮತ್ತು ಈ ದಿನದಂದು ದ್ವಾಪರಯುಗದ ಅವಧಿಯು ಕೊನೆಗೊಂಡಿತು ಅಂತ ಹೇಳಲಾಗುತ್ತೆ.
ಈ ದಿನದಿಂದ ದ್ವಾಪರ ಅಂತ್ಯದೊಂದಿಗೆ ಕಲಿಯುಗ ಪ್ರಾರಂಭವಾಯಿತು. ಧಾರ್ಮಿಕ ಗ್ರಂಥಗಳಲ್ಲಿ ಅಕ್ಷಯ ತೃತೀಯವನ್ನು ಯುಗಾದಿ ತಿಥಿ ಅಂತಾನೂ ಹೇಳಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ದಿನ ಮಾರುಕಟ್ಟೆಯಲ್ಲಿರುವಂತಹ ಚಿನ್ನ ಬೆಳ್ಳಿ ಅಂಗಡಿಗಳಲ್ಲಿ ಜನರ ದಂಡೆ ಹರಿದಿರುತ್ತೆ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿ ಮಾಡೋದ್ರಿಂದ ಮನೆಗೆ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ತರುತ್ತೆ ಅಂತ ಹೇಳಲಾಗುತ್ತೆ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸೋದ್ರಿಂದ ವರ್ಷವಿಡೀ ಮನೆಯಲ್ಲಿ ಸಂಪತ್ತಿನ ಕೊರತೆಯನ್ನ ಎದುರಿಸಬೇಕಾಗಿಲ್ಲ ಅನ್ನೋ ನಂಬಿಕೆ ಇದೆ. ಆದ್ರಿಂದ ಈ ದಿನ ಚಿನ್ನವನ್ನ ಖರೀದಿಸೋದು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಮತ್ತೊಂದು ನಂಬಿಕೆಯ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಸಂಪತ್ತಿನ ದೇವರು ಅಂತ ಕರೆಯಲ್ಪಡುವ ಭಗವಾನ್ ಕುಬೇರನು ನಿಧಿಯನ್ನ ಪಡೆದ. ಅದಕ್ಕಾಗಿಯೇ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಆದರೆ ಎಲ್ಲರಿಂದ ಅದು ಸಾಧ್ಯ ಆಗ್ಬೇಕಲ್ವಾ? ಆದ್ರಿಂದ ನಿಮ್ಮಿಂದ ಏನು ಸಾಧ್ಯವೋ ಅದನ್ನ ತಪ್ಪದೆ ಖರೀದಿ ಮಾಡಿ. ಖರೀದಿ ಮಾಡೋದ್ರ ಜೊತೆಗೆ ನೀವು ಮಾಡಬೇಕಾಗಿರುವ ಕೆಲ ಉಪಾಯಗಳಿವೆ, ಅವುಗಳನ್ನು ಹೇಳ್ತೀವಿ. ಆ ಉಪಾಯ ಮಾಡೋದ್ರ ಜೊತೆಗೆ ನಿಮ್ಮ ಬದುಕನ್ನೇ ಬದಲಾಯಿಸುವಂಥ ಆ ಒಂದು ಚಮತ್ಕಾರಿ ಉಪಾಯವನ್ನು ಕೂಡ ನೀವು ತಪ್ಪದೆ ಮಾಡಬೇಕು. ಅದನ್ನು ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ಈ ಅಕ್ಷಯ ತೃತೀಯ ದಿನ ಏನೇನ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ನಾವು ಮೊದಲೇ ಹೇಳ್ದಂತೆ ಈ ದಿನ ಏನನ್ನಾದ್ರೂ ಚಿಕ್ಕ ಪುಟ್ಟ ವಸ್ತುಗಳನ್ನ ಖರೀದಿ ಮಾಡಿ ಮನೆಯಲ್ಲಿ ತಂದಿಟ್ಕೊಳ್ಳಿ. ಅದು ಆಗಿಲ್ಲ ಅಂತಾದ್ರೆ ಒಂದು ಹೂವು ಅಥವಾ ಎಲೆಯನ್ನ ತಪ್ಪದೆ ತಂದು ದೇವರಿಗೆ ಅರ್ಪಿಸಿ. ನಂತರ ಲಕ್ಷ್ಮೀದೇವಿಯ ಪುಸ್ತಕವನ್ನ ಓದಿ. ಅದರಿಂದ ನಿಮಗೆ ಒಳ್ಳೇದಾಗತ್ತೆ, ಮನೆ ಸಂಪದ್ಭರಿತವಾಗಿರುತ್ತೆ ಅಂತ ಭಕ್ತಿಭಾವದಿಂದ ತಂದು ಇಟ್ಕೊಳ್ಳಿ. ಹಾಗೆ ತಂದಿಡುವಾಗ ನಿಮ್ಮ ಮನೆ ಪರಿಮಳಯುಕ್ತ ಆಗಿರುವಂತೆ ನೋಡಿ. ಧೂಪ ಇಲ್ಲ ಉದ್ದಿನ ಕಡ್ಡಿಯನ್ನ ಹಚ್ಚಿ ಅಥವಾ ರೂಮ್ ಫ್ರೆಶ್ನರ್ ಹಾಕಿಟ್ರೂ ಪರವಾಗಿಲ್ಲ. ಒಟ್ನಲ್ಲಿ ಮನೆ ಪರಿಮಳಯುಕ್ತ ಆಗಿದ್ರೆ ಸಾಕು. ಈ ದಿನದಂದು ಅಪ್ಪಿತಪ್ಪಿಯೂ ಯಾರಿಗೂ ಅವಾಚ್ಯ ಶಬ್ದಗಳಿಂದ ಬೈಬೇಡಿ. ಯಾರ ಮನಸ್ಸಿಗೂ ನೋವಾಗದಂತೆ ಮಾತಾಡಬೇಡಿ. ವಾದ ಕೂಡ ಮಾಡೋದು ಬೇಡ. ಮನಸ್ಸು ಪರಿಶುದ್ಧವಾಗಿರಬೇಕು. ಹಾಗೇನೇ ಮದ್ಯಪಾನ ಆಗಿರಬಹುದು, ಇಲ್ಲ ಮಾಂಸಾಹಾರವನ್ನ ಈ ದಿನದಂದು ಮಾಡಬೇಡಿ. ಇದೆಲ್ಲ ನೀವು ಪಾಲಿಸಬಹುದು. ಇದ್ರ ಜೊತೆ ಜೊತೆಗೇನೆ ನೀವು ಈ ಒಂದು ಉಪಾಯವನ್ನ ತಪ್ಪದೆ ಮಾಡಿ. ಈ ಉಪಾಯ ಅತ್ಯಂತ ಸರಳ ಉಪಾಯ ಆಗಿದ್ದು ಮನೆಯಲ್ಲಿ ಇದ್ದು ಮಾಡಬಹುದಾದಂತಹ ಉಪಾಯ ಇದು. ಇದನ್ನ ಯಾರು ಬೇಕಾದ್ರೂ ಮಾಡಬಹುದು. ಈ ಉಪಾಯ ಮಾಡೋ ಮುನ್ನ ನೀವು ನೆನಪಲ್ಲಿಟ್ಕೊಳ್ಬೇಕಾದ ಮುಖ್ಯವಾದ ವಿಚಾರ ಅಂತಂದ್ರೆ ಇದು ನಿಮ್ಮ ಒಂದೇ ಒಂದು ಇಚ್ಛೆಯನ್ನ ಮಾತ್ರ ಪೂರೈಸೋ ಶಕ್ತಿ ಇರುವಂಥ ಉಪಾಯ. ಇದನ್ನ ಒಮ್ಮೆ ಮಾತ್ರ ಮಾಡಬಹುದು. ಆದ್ರಿಂದ ನಿಮಗೆ ಈಗ ಜೀವನದಲ್ಲಿ ಈಡೇರ್ಬೇಕಾಗಿರುವ ಬಹುಮುಖ್ಯ ಇಚ್ಛೆ ಏನು ಅನ್ನೋದನ್ನ ಮೊದಲು ನಿರ್ಧಾರ ಮಾಡಿ ಈ ಉಪಾಯವನ್ನ ಮಾಡಿ. ಮೊದಲಿಗೆ ನೀವು ಧರಿಸಿರುವ ಬಟ್ಟೆಯನ್ನ ತಗೊಳ್ಳಿ. ಅದು ಡ್ರೆಸ್ ಆಗಿರಬಹುದು, ಇಲ್ಲ ಬೆಡ್ಶೀಟ್ ಆಗಿರಬಹುದು. ಒಟ್ನಲ್ಲಿ ನೀವು ಉಪಯೋಗ ಮಾಡಿರುವಂಥದ್ದಾಗಿರ್ಬೇಕು. ಆ ಬಟ್ಟೆಯನ್ನ ತಗೊಂಡು ಅದರ ಒಂದು ಭಾಗದಲ್ಲಿ ಚಿಕ್ಕ ಗಂಟನ್ನ ಹಾಕಿ.
ಈಗ ಒಂದು ಬಟ್ಲಲ್ಲಿ ನೀರನ್ನ ತಗೊಳ್ಳಿ. ಆ ಬಟ್ಲಿನಲ್ಲಿ ನಿಮ್ಮ ಮುಖದ ನೆರಳು ಕಾಣ್ತಾ ಇರಬೇಕು. ಈಗ ಅದರಲ್ಲಿ ನೀವು ನಿಮ್ಮ ಮುಖವನ್ನ ನೋಡ್ತಾ ನಿಮ್ಮ ಮನಸ್ಸಲ್ಲಿರುವಂತಹ ಇಚ್ಛೆಯನ್ನ ಗಟ್ಟಿಯಾಗಿ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅದು ಹೇಗೆ ಅಂತಂದ್ರೆ, ನೀವು ಮನೆ ಜಮೀನು ಖರೀದಿ ಮಾಡಬೇಕು ಅಂತಿದ್ರೆ ಅಥವಾ ಸಂತಾನ ಭಾಗ್ಯ ನಿಮ್ಮದಾಗಬೇಕು ಅಂತಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಇನ್ನು ಆರು ತಿಂಗಳಲ್ಲಿ ನನ್ನದು ಸ್ವಂತ ಮನೆಯಾಗತ್ತೆ, ಇನ್ನು ಮೂರು ತಿಂಗಳಲ್ಲಿ ನಾನು ಇಷ್ಟಪಟ್ಟವರೊಂದಿಗೆ ಮದುವೆ ಆಗ್ತೇನೆ, ಮುಂದಿನ ವರ್ಷ ನನಗೆ ಮಗು ಆಗಿರುತ್ತೆ, ಇದೇ ವರ್ಷ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ನಾನು ಖರೀದಿ ಮಾಡ್ತೇನೆ ಅಂತ ಹೀಗೆ ಕಲ್ಪನೆ ಮಾಡ್ಕೊಳ್ತಾ ಹೇಳಬೇಕು. ಇಷ್ಟು ಹೇಳಿದ ನಂತರ ಆ ಬಟ್ಲಲ್ಲಿರುವಂತಹ ನೀರಿನ ಕೆಲ ಹನಿಗಳನ್ನ ತಗೊಂಡು ನೀವು ಗಂಟು ಹಾಕಿರುವಂತಹ ಆ ಬಟ್ಟೆಯ ಗಂಟಿಗೆ ಸಿಂಪಡಿಸ್ಬೇಕು. ಇಷ್ಟು ಮಾಡಿದ ನಂತರ ಆ ನೀರನ್ನ ತಗೊಂಡು ಗಿಡಕ್ಕೆ ಹಾಕ್ಬಿಡಿ. ಈಗ ಆ ಗಂಟು ಹಾಕಿದ ಬಟ್ಟೆಯನ್ನ ಹಾಗೆಯೇ ಭದ್ರವಾಗಿ ಇಡಬೇಕು. ನಿಮ್ಮ ಇಚ್ಛೆ ಈಡೇರಿದ ನಂತರ ಆ ಗಂಟನ್ನ ಬಿಚ್ಚಿದ್ರೆ ಸಾಕು. ನೋಡಿದ್ರಾ ಎಷ್ಟು ಸರಳವಾಗಿರುವಂತಹ ಉಪಾಯ ಇದು? ಇದನ್ನ ತಪ್ಪದೆ ಮಾಡಿ. ವೀಕ್ಷಕರೇ, ಅಕ್ಷಯ ತೃತೀಯ ದಿನ ಈ ಸರಳವಾದ ಬಟ್ಟೆ ಗಂಟಿನ ಉಪಾಯ ಮಾಡಿ, ನಿಮ್ಮ ಕನಸು ನನಸಾಗ್ಬಿಡುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.